ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಭವ್ಯ ಭಾರತವು ಸ್ವತಂತ್ರಗೊಂಡು 78 ವರ್ಷದ ಸಂದರ್ಭದಲ್ಲಿ ಸರ್ಕಾರವು ಸುಮಾರು 2-3 ವರ್ಷಗಳಿಂದಲೂ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಮಾಡುತ್ತಲಿದೆ. ವಿದ್ಯಾರ್ಥಿಯಲ್ಲಿ, ಯುವಕರಲ್ಲಿ, ಜನಸಾಮಾನ್ಯರಲ್ಲಿ ನಮ್ಮ ದೇಶದ ಧ್ವಜದ ಪರಿಕಲ್ಪನೆ ಅದು ನಮ್ಮ ದೇಶದ ರಾಷ್ಟ್ರೀಯ ಭಾವೈಕ್ಯತೆಯನ್ನ ಬಿಂಬಿಸುವಂತಹ ಅಂಶವನ್ನ ಒಳಗೊಂಡಂತಹ ಹಿನ್ನೆಲೆಯಲ್ಲಿ ರಾಷ್ಟ್ರ ಧ್ವಜದ ಪರಿಕಲ್ಪನೆ ಮೂಡಿಸಲು ಸ್ವಾತಂತ್ರ್ಯ ಯೋಧರನ್ನ ಹೋರಾಟಗಾರನ ಸ್ಮರಣೆ ಮಾಡುವಂತಹ ಹಿನ್ನೆಲೆಯಲ್ಲಿ ಸರ್ಕಾರವು ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಮಾಡಲಾಗ್ತಿದೆ. ನಮ್ಮ ದೇಶ, ನಮ್ಮ ಧ್ವಜ, ಅದು ನಮ್ಮ ಹೆಮ್ಮೆ ಎಂಬುದನ್ನ ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕು. ಕೇಸರಿ, ಬಿಳಿ, ಹಸಿರು ಈ ಮೂರು ಬಣ್ಣಗಳು ಶೌರ್ಯ, ತ್ಯಾಗ, ಶಾಂತಿ, ಸಮೃದ್ಧಿ, ಸತ್ಯದ ಪ್ರತೀಕಗಳಾಗಿದ್ದು ಧ್ವಜದ ಮಧ್ಯದಲ್ಲಿರುವ ಚಕ್ರವು ಅದರಲ್ಲಿ ಬರುವ ಗೆರೆಗಳು ಒಂದೊಂದು ಸಂದೇಶವನ್ನ ಹೇಳುತ್ತವೆ. ಆದ್ದರಿಂದ ನಮ್ಮ ದೇಶ, ನಮ್ಮ ಧ್ವಜ, ಅದು ನಮ್ಮ ಹೆಮ್ಮೆ ಎಂಬುದನ್ನ ಪ್ರತಿಯೊಬ್ಬರು ಅರಿತುಕೊಳ್ಳಬೇಕು. ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯವರು ಹರ್ ಘರ್ ತಿರಂಗ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಧ್ವಜದ ವಿತರಣೆಯ ಕಾರ್ಯಕ್ರಮವನ್ನ ಜನರಿಗೆ ಉಚಿತವಾಗಿ ಮಾಡುತ್ತಿರುವುದು ಮೆಚ್ಚುವಂತಹ ಸಂಗತಿ ಎಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡುಮಗಲ್ ಖಾನಾಪುರದಲ್ಲಿ ಸಕಲ ಶಿಕ್ಷಕರಿಗೆ ಹರ್ ಘರ್ ತಿರಂಗ ಕಾರ್ಯಕ್ರಮದ ಅಂಗವಾಗಿ ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಕನ್ನಡ ಜಾನಪದ ಪರಿಷತ್ತಿನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಧ್ವಜವನ್ನ ವಿತರಣೆಯನ್ನ ಮಾಡಿ ಮಾತನಾಡಿದರು. ಧ್ವಜವನ್ನ ಸ್ವೀಕರಿಸಿದಂತಹ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿಯವರು ಪ್ರತಿ ವರ್ಷ ಕಾರ್ಯಕ್ರಮದಲ್ಲಿ ನಮ್ಮ ಶಾಲಾ ಸಿಬ್ಬಂದಿಗೆ ಧ್ವಜ ವಿತರಣೆ ಮಾಡುವ ವ್ಯವಸ್ಥೆಯನ್ನ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾಡುತ್ತಿರುವುದು ಮೆಚ್ಚುವಂತಹದ್ದು ಎಂದು ಹೇಳಿದರು. ಶಾಲೆಯ ದೈಹಿಕ ಶಿಕ್ಷಕರಾದ ಪರಶುರಾಮ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಸಕಲರನ್ನ ಸ್ವಾಗತಿಸಿ ನಿರೂಪಣೆ ಮಾಡಿದರು. ಶಾಲಾ ಶಿಕ್ಷಕರಾದ ಪಾಂಡುರಂಗ ದೇಸಾಯಿ, ನಫೀಜಾ ಅಂಜುಮ್, ವೀಣಾ ಕುಲಕರ್ಣಿ, ಅನಿತಾ ಎನ್ ಶಿವಲೀಲಾ ಸೇರಿದಂತೆ ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
आजा आजा जिंद शामी आने के तले, आजा जरी वाले नीले आसमाने के तले। आजा आजा जिंद शामी आने के तले, आजा जरी वाले नीले आसमाने के तले।
ಪ್ರತಿಯೊಬ್ಬರಲ್ಲಿ ದೇಶಭಕ್ತಿಯನ್ನ ಹೆಚ್ಚಿಸಬೇಕಂತ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಹರ್ ಘರ್ ತಿರಂಗವನ್ನ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನನಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಸಂಸ್ಥೆಯವರು ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರಿಗೆ ತಮ್ಮ ಸಂಸ್ಥೆಯಿಂದ ಉಚಿತವಾಗಿ ಆ ಒಂದು ರಾಷ್ಟ್ರ ಧ್ವಜವನ್ನ ಕೊಟ್ಟಿದ್ದಾರೆ. ನಿಜವಾಗಲೂ ಅವರಿಗೆ ಆತ್ಮೀಯವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ನನ್ನ ದೇಶ ನನ್ನ ಹೆಮ್ಮೆ, ನನ್ನ ದೇಶ ನನ್ನ ಧ್ವಜ, ಅದು ನನ್ನ ಹೆಮ್ಮೆ ಎನ್ನುವಂತೆ ಬಹುಶಃ ಇಲ್ಲಿರುವ ಎಲ್ಲ ಟೀಚರ್ ನಾವು ಶಾಲೆ ಕಲಿಯುವಾಗ ನಮಗೆ ಹೇಳ್ತಿದ್ರು, ಹೇರುತ್ತಿರುವುದು ಹಾರುತ್ತಿರುವುದು ನೋಡು ನಮ್ಮ ಬಾವುಟ, ತೋರುತ್ತಿರುವುದು ಬಾನಗಳದಲ್ಲಿ ಪಟ ಪಟ ಪಟ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರವು, ಸತ್ಯ ಶಾಂತಿ ತ್ಯಾಗಮೂರ್ತಿ ಗಾಂಧಿ ಹಿಡಿದ ಚರಕವು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಧ್ವಜದ ಭಕ್ತಿ ನಮ್ಮ ಶಕ್ತಿ ನೋಡಿರಣ್ಣ ಹೇಗಿದೆ. ಇದು ಬಹುಶಃ ಆ ದೇಶದಲ್ಲಿ ಮೆರೆತಕ್ಕಂಥ ಈ ನಮ್ಮ ಧ್ವಜದ ಇವತ್ತ ಪ್ರತಿಯೊಬ್ಬರ ಮನೆಯಲ್ಲಿ ಈ ಧ್ವಜವನ್ನು ಆರಿಸುವುದರ ಮೂಲಕ ನನ್ನ ಧ್ವಜ, ನನ್ನ ದೇಶ, ಅದು ನನ್ನ ಹೆಮ್ಮೆ ಎನ್ನುವುದನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಪ್ರತಿಯೊಬ್ಬ ಶಿಕ್ಷಕರು ಆ ಧ್ವಜವನ್ನು ಹಾರಿಸಿ ನಮ್ಮ ಭವ್ಯ ಭಾರತದ ಸ್ವತಂತ್ರದ ಪರಿಕಲ್ಪನೆಯನ್ನ ಪ್ರತಿಯೊಬ್ಬರಲ್ಲಿ ಬಿತ್ತುವಂತ ಕಾರ್ಯವನ್ನ ಮಾಡಲು ಹೇಳುತ್ತಾ, बोलो भारत माता की, बोलो भारत माता की, भारत माता की, भारत माता की, ಜೈ ಹಿಂದ್.